ಜಿಲ್ಲಾಸ್ಪತ್ರೆ ಚಿತ್ರದುರ್ಗದಲ್ಲಿ ಅಂಥ ಪ್ಯಾನಿಕ್ ಆಗೋಂಥ ಯಾವುದೂ ಇಲ್ಲ. ಹಾಸನ, ಮಂಡ್ಯದಲ್ಲಿ ದಿನ 2-3 ಸಾವಿನ ಪ್ರಕರಣಗಳು ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ಯಾವುದೂ ಜರುಗಿಲ್ಲ. ಜಿಲ್ಲಾಸ್ಪತ್ರೆಯಲ್ಲಿ ಈ ಒಂದು ಪ್ರಕರಣ ಆದಾಗಿಂದ ಕೆಲವು ಯುವಕರಲ್ಲಿ ಸ್ವಲ್ಪ ಎದೆನೋವು ಸ್ವಲ್ಪ ಕಾಣಿಸ್ಕೊಂಡ ತಕ್ಷಣ ಅವರು ಮುಂಜಾಗ್ರತೆಯಾಗಿ ನಮ್ಮ ಕ್ಯಾಶುಯಾಲಿಟಿ ತುರ್ತು ಚಿಕಿತ್ಸಾ ವಿಭಾಗಕ್ಕೆ ಹಾಗೂ ನಮ್ಮ ವೈದ್ಯಕೀಯ ವಿಭಾಗ ರೂಮ್ ನಂಬರ್ 11ರಲ್ಲಿ ಬಂದು ಅವರು ತನ್ನ ಎದೆನೋವು ಅಂತ ತೋರಿಸ್ಕೊಂಡು ಅವ್ರಿಗೆ ಸೂಕ್ತ ಅಂದರೆ ECG ಎಲ್ಲರಿಗೂ ECG ಪರೀಕ್ಷೆ ಮಾಡಿಸಿ ಅವ್ರಿಗೆ ಅದು ಹೃದಯ ಸಂಬಂಧಿತ ಅಲ್ಲ ಎದೆನೋವು ಅಂತ ಖಾತ್ರಿ ಆದಮೇಲೆ ಅವ್ರಿಗೆ ಅದಕ್ಕೆ ತಕ್ಕಂಥ ಔಷಧಿಗಳನ್ನ ನಾವು ಕೊಟ್ಟು ನಾವು ರೆಫರ್ ಅವ್ರನ್ನ ಸ್ವಲ್ಪ ಕೌನ್ಸ್ಲಿಂಗು ಮಾಡಿ ಅವ್ರಿಗೆ ಕಳಿಸ್ತೀವಿ. ಹಾಗೇ ಅವ್ರಿಗೆ ಬೇಕಾದಂಥ ECG ಅಲ್ದಿರೋ ರಕ್ತ ಪರೀಕ್ಷೆಯಲ್ಲೂ ನಾವು ಹೃದಯಾಘಾತ ಆಗಿದೆ ಇಲ್ಲ ಅಂತ ಟ್ರೋಪೋನಿನ್ ಮತ್ತು CKMB ಎಲ್ಲ ಎರಡು ಟೆಸ್ಟ್ಗಳಿಂದ ಕಾರ್ಡಿಯಾಕ್ ಎನ್ಸೈಮ್ಸ್ ಅಂತ ಏನಿದೆಯಲ್ಲ ಆ ಒಂದು ಸೌಲಭ್ಯವು ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ಇದೆ. ಸೊ ಹಂಗಾಗಿ ಅದು ಆ ರಕ್ತ ಪರೀಕ್ಷೆಯನ್ನು ಮಾಡಿಸಿ ಅವು ನೆಗೆಟಿವ್ ಇದ್ದಾದಮೇಲೆ ಅವರಿಗೆ ಸೂಕ್ತ ಚಿಕಿತ್ಸೆ ಮಾಡಿ ಕಳಿಸ್ತೀವಿ. ಹಾಗೂ ಇಲ್ಲಿ ಪ್ರತಿ ಗುರುವಾರ ನಮ್ಮಲ್ಲಿ ಹೃದಯ ತಜ್ಞರು ಇಲ್ಲದೇ ಇರೋ ಪ್ರಯುಕ್ತ ಪ್ರತಿ ಗುರುವಾರ ನಾವು ಇಂಡಿಯಾನಾ ಹಾರ್ಟ್ ಸೆಂಟರ್ ಏನಿದೆಯಲ್ಲ ಅಲ್ಲಿಂದ ಅವ್ರಿಗೆ ಪ್ರತಿ ಗುರುವಾರ ಅವ್ರನ್ನ ನಾವು ಇಲ್ಲಿ OPDನ ನಾವು ನಡೆಸ್ತಾ ಇದ್ದೀವಿ. ಅವರ ಸಹಯೋಗದಿಂದ ಅವರು ಎಲ್ಲ ECG, eco, ಆಮೇಲೆ ಅವರು ಕಾರ್ಡಿಯಾಲಜಿಸ್ಟೇ ಬರ್ತಾರೆ. ಬಂದು ಅವ್ರನ್ನ ನಮ್ಮ ಡಾಕ್ಟರ್ ನಮ್ಮ ಸರ್ಕಾರಿ ಆಸ್ಪತ್ರೆಗೆ ಬರೋಂಥ ರೋಗಿಗಳಿಗೆ ಸೂಕ್ತ ಸಲಹೆಗಳನ್ನೆಲ್ಲ ನೋಡ್ತಾ ಇದ್ದಾರೆ. ಕಳೆದ ಒಂದು 6-8 ತಿಂಗಳಿಂದ ದಿವಸ ವಾರಕ್ಕೆ 30ರಿಂದ 40 ಎಕೋ ಟೆಸ್ಟ್ಗಳನ್ನ ನಾವು ಮಾಡಿಸ್ತಾ ಇದ್ದೀವಿ. ಹಾಗೆ ನಮ್ಮಲ್ಲಿ ಯಾವುದಾದ್ರೂ ಆಲ್ಮೋಸ್ಟ್ ತುರ್ತು ಚಿಕಿತ್ಸೆಯಲ್ಲೂ ಸಹ ನಾವು ಎಲ್ಲರಿಗೂ ಎದೆ ನೋವು ಅನ್ನೋರಿಗೆ ECG ಮಾಡ್ತಾಯಿದ್ದೀವಿ. ತಿಂಗಳಿಗೆ 1200-400 ಗಟ್ಟಲೆ ನಾವು ECG Puneeth Rajkumar ಯೋಜನೆ ಅಡಿಯಲ್ಲಿ ನಾವು ECGಗಳನ್ನ ಉಚಿತವಾಗಿ ಮಾಡ್ತಾಯಿದ್ದೀವಿ. ಆಮೇಲೆ ನಾವು ರಾಜ್ಯದಲ್ಲೇ ನಂಬರ್ 1 ಇದ್ದೀವಿ ಈ ಒಂದು ECG ಮಾಡಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಡೋದ್ರಲ್ಲಿ. ಮತ್ತು ಇಲ್ಲಿ ಯಾವುದೋ ಈ ಹೃದಯಾಘಾತದಿಂದ ಸಾವು ಅನುಭವ ಕಳೆದ 1 ತಿಂಗಳು 2 ತಿಂಗಳಿಂದ ಯಾವುದೂ ಸಾವು ಆಗಿರೋದಿಲ್ಲ. ಅವ್ರನ್ನ ಸೂಕ್ತ ಚಿಕಿತ್ಸೆ ಮಾಡಿ ನಾವು ಸ್ಟೇಬಲ್ ಮಾಡಿ MI ದಿವಸಕ್ಕೆ 1-2 ಅಕ್ಯೂಟ್ MI ಏನು ಮೈಕಾರ್ಡಿಯಲ್ ಇನ್ಫಾರ್ಕ್ಷನ್ ಪೇಷಂಟ್ಸ್ ಬರ್ತಾರೆ. ಅವ್ರಿಗೆಲ್ಲ ಇಲ್ಲಿ ಸೂಕ್ತ ಚಿಕಿತ್ಸೆಯನ್ನು ಮಾಡಿ ಆಮೇಲೆ ABRK ಅಡಿನಲ್ಲಿ ಅವ್ರಿಗೆ ಹತ್ತಿರದ ಆಸ್ಪತ್ರೆಗೆ ನಾವು ಫರ್ದರ್ ಟ್ರೀಟ್ಮೆಂಟಿಗೆ ನಾವು ಕಳಿಸೋದುಂಟು. ನಮ್ಮಲ್ಲಿ ಯಾವುದೂ ಆ ಥರ ಸಾವು ಇಲ್ಲಿ ಇಲ್ಲ. ಕಳೆದ ಒಂದು ಯುವ.